ನಿಮಗೂ ಏನಾದರೂ ಕೆಲಸದ ಒತ್ತಡ ಜಾಸ್ತಿ ಆಗಿದೆ ಅಂತ ಏನಾದರೂ ಫೀಲ್ ಆಗ್ತಾ ಇದೆನಾ? ಅಥವಾ ನಾನು ಡಿಪ್ರೆಷನ್ನಲ್ಲಿ ಒಳಗಾಗಿದ್ದೇನೋ ಅನ್ನುವಂಥದ್ದು ಆವಾಗ ಆವಾಗ ನಿಮ್ಮ ಗಮನಕ್ಕೆ ಬರ್ತಾ ಇದೆನಾ? ಅಥವಾ ನಿಮ್ಮಲ್ಲಿ ಏನಾದರೂ ಏಕಾಗ್ರತೆಯ ಸಮಸ್ಯೆ ಆಗಿದೆನಾ? ಇಂತಹ ಒಂದಲ್ಲ ಎರಡಲ್ಲ ನೂರಾರು ಮಾನಸಿಕ ಸಮಸ್ಯೆಗಳಿಂದ ನೀವೇನಾದರೂ ಬಳಲ್ತಾ ಇದ್ದೀರಿ ಅಂತ ಹೇಳಿ ನಿಮ್ಗೆ ಅನಿಸಿದ್ರೆ ಈಗಲೇ ನೀವು ಅಲರ್ಟ್ ಆಗ್ರಿ. ಏಕಂದ್ರೆ ಈಗ ನೀವು ಅಲರ್ಟ್ ಆಗ್ಲಿಲ್ಲ ಅಂದ್ರೆ ಒಂದು ಕಾಲಘಟ್ಟದಲ್ಲಿ ಅಥವಾ ಒಂದು ಕೆಲವು ತಿಂಗಳ ನಂತರ, ಕೆಲವು ವರ್ಷಗಳ ನಂತರ ನಿಮಗೆ ಅದು ಚಿಕಿತ್ಸೆ ಸಿಗಲಾರದಂತಹ ಪರಿಸ್ಥಿತಿಯಲ್ಲಿ ನೀವು ಬಳಲ್ಬಹುದು. ಸೊ ಹಾಗಾಗಿ ನಾನು ನಿಮ್ಮ ಶ್ರೀದೇವಿ ಹೂಗಾರ್ ಈ ಸಲ ನಿಮಗೆ ಹೇಳೋದು ಏನು ಅಂದ್ರೆ, ನಮ್ಮ ಮಾಸ್ಟರ್ ಮೈಂಡ್ ಟ್ರೈನಿಂಗ್ನಲ್ಲಿ ಸಬ್ ಕಾನ್ಶಿಯಸ್ ಮೈಂಡ್ ಆಕ್ಟಿವೇಶನ್ ಪ್ರೋಗ್ರಾಮ್ಗಳಲ್ಲಿ ನಮ್ಮ ಮಾನಸಿಕ ಒತ್ತಡಕ್ಕೆ, ಆ ಒತ್ತಡವನ್ನ ಯಾವ ರೀತಿ ನಾವು ನಿರ್ವಹಣೆಯನ್ನ ಮಾಡಬೇಕು, ನಮ್ಮ ಏಕಾಗ್ರತೆಯನ್ನ ಯಾವ ರೀತಿ ನಾವು ಹೆಚ್ಚು ಮಾಡ್ಕೊಳ್ಬೇಕು, ನನ್ನ ಜೀವನವನ್ನ ಸಮರ್ಥವಾಗಿ ಮತ್ತೆ ಸುಖವಾಗಿ ಶಾಂತಿಯಿಂದ ನೆಮ್ಮದಿಯಿಂದ ನಾನು ಬಾಳ್ಬೇಕಂದ್ರ ಯಾವೆಲ್ಲ ನಿಯಮಗಳನ್ನ ನಾನು ಪಾಲನೆ ಮಾಡಬೇಕು, ನನ್ನ ಮನಸ್ಸಿಗೆ ಕೊಡುವಂತಹ ಮೆಸೇಜ್ಗಳು ಅಂದ್ರೆ ಕೆಲವೊಂದ್ಸಲ ನಾವೇನ್ ಮಾಡ್ತೀವಿ ಅಂದ್ರೆ ಮನಸ್ಸಿಗೆ ಸರಿಯಾದ ಮೆಸೇಜ್ಗಳನ್ನ ಕೊಟ್ಟಿರೋದಿಲ್ಲ. ಆ ಮೆಸೇಜ್ಗಳಲ್ಲಿ ಒಂದೆರಡು ಮೆಸೇಜ್ಗಳು ಕೊಡ್ತೀವಿ. ಏನು ಅಂದ್ರೆ ಏನಾದ್ರೂ ಸೋಲಾದ್ರೆ ನಮ್ಮ ಹಣೆ ಬರ ಅಂತೀವಿ ಅಂತೀವಿ, ಅಥವಾ ಈ ಸೋಲಿಗೆ ಯಾರೋ ಬೇರೆಯವರು ಕಾರಣ ಅಂತೇಳಿ ಅನ್ಕೊಂಡಿರ್ತೀವಿ. ಹಾಗಾಗಿ ಈ ಮೈಂಡ್ ಸೆಟ್ ಇದೆ ನೋಡ್ರಿ, ಇದು ಸಾಕಷ್ಟು ತೊಂದರೆಗಳಿಗೆ ಮೂಲ ಕಾರಣ ಆಗಿರುತ್ತೆ. ಸೊ ಹಾಗಾಗಿ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಸಲ ಸುಮಾರು ಹತ್ತು ಸಾವಿರ ಜನರ ಜೀವನದ ಪರಿವರ್ತನೆಯ ನಂತರ ನಾನು ಮತ್ತೆ ನಿಮ್ಮ ಎದುರಿಗೆ ನಮ್ಮ ಕೋರ್ಸನ್ನ ತಗೊಂಡು ಬರ್ತಾ ಇದ್ದೀನಿ. ಸೊ ಮೂರು ದಿನಗಳ ಕಾಲ ಈ ಒತ್ತಡ ನಿರ್ವಹಣೆ ಅನ್ನುವಂಥದ್ದು ಮತ್ತೆ ಡಿಪ್ರೆಷನ್, ಆಂಗ್ಸೈಟಿ ಏನೇ ಇದೆ ಅದರಿಂದ ನಾನು ಹೆಂಗೆ ಹೊರಗೆ ಬರಬೇಕು ಅನ್ನುವಂಥ ಸಾಕಷ್ಟು ವಿಚಾರಗಳನ್ನು ಮೂರು ದಿನಗಳ ಕಾಲ ಸಂಪೂರ್ಣ ಉಚಿತವಾಗಿ ನಾನು ತಮಗೆ ಕೊಡೋದಕ್ಕೆ ಸಿದ್ಧವಾಗಿದ್ದೀನಿ. ಲಿಮಿಟೆಡ್ ಸೀಟ್ಗಳಿವೆ, ಸೀಟ್ಗಳು ಸಾಕಷ್ಟು ಕಡಿಮೆ ಇದೆ. ಹಾಗಾಗಿ ಕೆಳಗಿನ ಲಿಂಕನ್ನು ಪ್ರೆಸ್ ಮಾಡೋದ್ರ ಮೂಲಕ ನಮ್ಮ ಉಚಿತ ತರಬೇತಿಯನ್ನು ನೀವೆಲ್ಲರೂ ಪಡಿಬೇಕು ಅಂತೇಳಿ ಹೇಳ್ತಾ ಎಲ್ಲರಿಗೂ ನಾನು ಆಹ್ವಾನ ಮಾಡ್ತಾ ಇದ್ದೀನಿ. ಶರಣು ಶರಣಾರ್ಥಿ.